Welcome to our hostel. Thank you so much for coming, ma'am. Welcome, madam. Welcome, ma'am.
ಯಾರು ಹಾಕಿರೋರು?
ನಮ್ಮ ಜೂನಿಯರ್
ಎಷ್ಟು ಜನ? ಓ, ಇದೇನೋ ಕೋತಿಗಳೆಲ್ಲ ಅವೆ.
ನೀವು welcome ಮಾಡ್ತೀವಿ.
ಎಷ್ಟು ಜನ ಇದ್ದಾರೆ?
ಈಗ 70 ಜನ ಇದ್ದಾರೆ.
ಎಲ್ಲ ಇದ್ದಾರ ಮಕ್ಕಳು?
ಹಾಂ, ಇದ್ದಾರೆ.
Madam.
ತೋರಿಸ್ಕೊಡ್ತೀವಿ.
ಅಲ್ಲೇ ಬರ್ತೀನಿ, ಅಲ್ಲೇ ಬರ್ತೀನಿ.
Thank you, thank you ಪುಟ್ಟ, thank you.
ಊಟ ಎಲ್ಲದೆ?
Ma'am, ma'am.
ಬರ್ರಿ, ನೀವು ಇಲ್ಲಿ ಬರ್ರಿ.
ಮ್ಯಾಮ್.
ಏನ್ ಮಾಡ್ತಿದ್ದಾರೆ? ಈ ಕಡೆ, ಈ ಕಡೆ ಹೊರಡಮ್ಮ, ಹಿಂಗೆ ಹೊರಡ್ರಿ.
ಈ ಕಡೆಯಿಂದ ಕೊಡಿ, ಕೊಡಂಗಿದ್ರೆ. ಅಲ್ಲಿ
ಈ ಕಡೆಯಿಂದ ಕೊಡ್ರಿ.
ನಾನು ಗೊತ್ತಿದ್ದೀನ ನಿಮ್ಮೆಲ್ರಿಗೂ?
ಮ್ಯಾಮ್, ತುಂಬಾ ಗೊತ್ತಿದೆ.
ಓಕೆ.
Welcome, ma'am.
Hostel warden. Shoes ಎಲ್ಲ ಬಿಚ್ಬಿಡಿ, ಶೂಸ್ ಎಲ್ಲ ಬಿಚ್ಬಿಡಿ. ಹಾಂ, ಸೊ ಎಲ್ಲರನ್ನೂ ಒಂದ್ ಕಡೆ ಸೇರ್ಸೋಣ ಅಲ್ಲ? ಓಕೆ.
ಇಲ್ಲಿ ಪರವಾಗಿಲ್ಲ,
ಇಲ್ಲ, ಬೇಡ, ಅವರೆಲ್ಲ.
ಇಲ್ಲ ಮೇಡಮ್, ನಡೀತದೆ ಮೇಡಮ್, ನಡೀತದೆ, ತೊಂದರೆ ಇಲ್ಲ.
ನೀವು ಬಿಡ್ರಿ.
ಎಸ್.
ಹೋಗ್ರಿ ಪುಟ್ಟ, ಮುಂದೆ ಕೂತ್ಕೊಳ್ರಿ.
ಬೇಡ. ಇದು ಟ್ರಂಕ್ ಕೊಟ್ಟಿದ್ದಾರಾ?
ಒಂದು ನಿಮಿಷ, ಸೈಡ್.
ಅವರೇ ತಗೊಂಬಂದ್ರು. ನೀವೇನು?
ಸಾಕು.
ಅಲ್ಲಪ್ಪ, ಇವ್ರಿಗೆ ಟ್ರಂಕನ್ನು ಕೊಡಲ್ವಾ ನೀವು ಇಟ್ಕೊಳ್ಳೋಕ್ಕೆ ಅವ್ರಿಗೆಲ್ಲ?
ವಿಜಯನಗರ ಮೊದಲು ಇತ್ತು ಮೇಡಮ್, ಪ್ರೀ ಮೆಟ್ರಿಕ್
ಓಕೆ.
ಕೋವಿಡ್ಗಿಂತ ಆಮೇಲೆ
ಅಲ್ಲ, ಕೆಲವೊಂದು ಹಾಸ್ಟೆಲ್ಸ್ ಅಲ್ಲೆಲ್ಲ ಕಬರ್ಡ್ಸ್ ಎಲ್ಲ ಇರ್ತವೆ ಇದಕ್ಕೆ ಮಕ್ಕಳಿಗೆಲ್ಲ. ನಿಮ್ಮ ಹಾಸ್ಟೆಲ್ ಇಲ್ವಾ ಅಥವಾ ಪ್ರಾವಿಷನ್?
ಇಲ್ಲ ಮೇಡಮ್, ಇಲ್ಲ, ಇದೆ ಮೇಡಮ್. ಬೇರೆ ಬೇರೆ ಹಾಸ್ಟೆಲ್ ಯಾವುದು ಕನ್ಸ್ಟ್ರಕ್ಷನ್ ಟೈಮಲ್ಲಿ ಇದು ಮಾಡಿದಾರೆ, ಆ ಥರ ಮತ್ತೆ ಹೆಲ್ಪ್ ಮಾಡಿದ್ದಾರೆ ಮೇಡಮ್.
ಅಲ್ಲಪ್ಪ, ನೀವು ಕೊಡೋದು
ನಾವು ನಮ್ಮಿಂದ ಇಲ್ಲ ಮೇಡಮ್.
ಇಲ್ಲ.
ಅಲ್ಲಿ ಗೌರ್ಮೆಂಟ್ ನಮ್ಮಿಂದ ತಾಲೂಕು ಆಫೀಸ್ ಆಗಲಿ, ಡಿಸ್ಟ್ರಿಕ್ಟ್ ಆಫೀಸ್ ಸಪ್ಲೈ ಆಗುತ್ತೆ, ಅದು ಎಲ್ಲ ಸ್ಟೇಟ್ ಆಫೀಸಿಂದ ಸಪ್ಲೈ ಆಗುತ್ತೆ.
ಅಲ್ಲ, ಇದು OBC hostel ತಾನೇ ಇದು?
ವಿಜಯನಗರ ಇಲ್ಲ madam, SC.
SC hostel, social welfare ಅವ್ರು ಕೊಡೋದಿಲ್ವಾ?
ಇಲ್ಲ ಮೇಡಮ್.
ಆ ಇಲಾಖೆಯಿಂದನೇ ಇಲ್ಲ?
ಇಲ್ಲ ಮೇಡಮ್, ಇಲಾಖೆ ಕೊಡ್ತಾ ಇದ್ದಾರೆ, ಬಟ್ ನಮ್ಗೆ ಸಪ್ಲೈ ಆಗಿಲ್ಲ ಮೇಡಮ್.
ಯಾಕಾಗಿಲ್ಲ?
ಸುಮಾರು ಕಡೆ ಪ್ರೀ ಮೆಟ್ರಿಕ್ ಇದೆ ಮೇಡಮ್.
ನಿಮ್ದು
ಅಲ್ಲಿ ನೋಡ್ರಿ ಅಲ್ಲಿ.
ಅವ್ರು ಯಾರು ಅಧಿಕಾರಿ?
ನಮ್ಮ ಡಿಸ್ಟ್ರಿಕ್ಟ್ ಆಫೀಸ್ ಮೇಡಮ್ ಅಲ್ಲಿ.
ಕೇಳಿ, ಫೋನ್ ಮಾಡಿ ಕೇಳಿ.
ಜಾತ್ರೆ ಎಲ್ಲ ಹಾಕ್ಬೋದು, ಹಾಕಿದಾರಲ್ಲ,
ಹಾಕಿದೀವಿ ಮೇಡಮ್, ಜಾಗ ಹಾಕಿದೀವಿ.
ಹಾಕಿ.
ಅಲ್ಲೇನೋ ಮೇಲೆ ಕಿತ್ತೋದಂಗಿದೆ. ಒಂದು ಗ್ಲಾಸ್ ಹಾಕ್ಸಿ.
ಈ ಕೋತಿಗಳದ್ದು ಇದು madam.
ಅಲ್ಲಪ್ಪ, ಗ್ಲಾಸ್ ಹಾಕ್ಸಿ
Yes madam, yes, glass. Yes madam, yes
photo ತಗೊಳ್ಳಿ. ಇದನ್ನೆಲ್ಲ ಹಾಕ್ಸಿ ನನಗೆ ಕಳ್ಸ್ಕೊಡಿ.
yes madam.
ಯಾಕೆ ಕವರು ಪೇಪರ್ ಇಡುವಷ್ಟು ಗರೀಬ್ರಿದ್ದೀರೇನ್ರಿ?
ಇಲ್ಲ ಮೇಡಮ್, ಆ ಥರದ್ದೇನಿಲ್ಲ.
ಹಾ, ಮತ್ತೆ
MLA ನಾಯಕ ವಿಪಕ್ಷ
ಕ್ಲೀನ್ ಇದೆಯಾ?
ಹಾಂ, ಕ್ಲೀನ್ ಇದೆ.
ಹಾಂ, ಸೊ ಕೋತಿ ಗೀತಿ ಒಳಗೆ ಬರಲ್ಲ.
ಒಳಗೆ ಬರ್ತಾವಂತದ್ದು ಹಾಕಿದ್ದು.
ಈಗ ಕ್ಲೀನ್ ಕ್ಲೋಸ್ ಮಾಡಿದ್ದೀರ. ಓಕೆ. ನಿಮ್ದು ಇದು ಡಿಸ್ಪ್ಲೇ ಅಲ್ಲಿ ನಂಬರ್ಸ್ ಎಲ್ಲ ಅಧಿಕಾರಿಗಳದೆಲ್ಲ ನಂಬರ್ಸ್ ಡಿಸ್ಪ್ಲೇ ಇರಬೇಕಲ್ಲ.
ಹೆಸರಿದು
ನಿಮ್ಮ ಹೆಲ್ಪ್ ಲೈನ್ಸಿಂದ ಹಿಡ್ಕೊಂಡು ನಿಮ್ಮ ತಾಲೂಕು ಅಧಿಕಾರಿಯಿಂದ ಹಿಡ್ಕೊಂಡು ಎಲ್ಲ ನಂಬರ್ಸ್ ಡಿಸ್ಪ್ಲೇ ಇರಬೇಕಲ್ಲ. ಎಲ್ಲವ ನಂಬರೇ ಇಲ್ಲ,
ಒಂದು ನಿಮಿಷ ಸರ್, ಸೈಡ್ ಬನ್ನಿ ಸರ್.
ಫೋನ್ ನಂಬರ್ ಬರೆಸ್ತೀನಿ.
Sir yes madam,
ಮತ್ತೇನು ಏನು ಉಪಯೋಗ? ಇದನ್ನ ತಗೊಂಡು ಮಕ್ಕಳೇನು ಮಾಡ್ತಾರೆ? ತಾಯಿ ಏನ್ ಹೆಸರು?
ಹಾಂ, ಸರಿ ಸರಸ್ವತಿ.
ಸರಸ್ವತಿ. ಇವ್ರುಗಳು ಅಧಿಕಾರಿಗಳು ಬರೋರು ಇವ್ರನ್ನೆಲ್ಲ ಬರ್ಸೋದೆಲ್ಲ ಮಾಡಬೇಕು.
ಸರಿ ಸರಿ, ಮಾಡ್ತೇನೆ.
yes madam, ಈಗ ಬರ್ರಿ.
ಹಾಂ, ಇದೇನವ ಇದು?
ಸರಿ. ಸುರೇಶ್ ಬಿ.
ಒಂದು ಸ್ಟಿಕ್ಕರ್ ಹಾಕ್ರಿ, ಅವ್ರ ಅರ್ಥನೇ ಕಾಣೋದೇ ಇಲ್ವಲ್ಲ.
ಸರಿ ಮೇಡಮ್,
Yes madam,
ಹಾಂ
ಪ್ರಿಂಟ್ ಹಾಕಿ ಹಾಕ್ಸ್ತೀನಿ.
yes madam, print ಬಂದು ಪ್ರಿಂಟ್ ಹಾಕಿ.
ನಂಬರ್ ಹಾಕ್ಬೇಕ್ರಿ.
ಹಾಂ, ಸರಿ
Yes madam, yes madam.
ನೀವು ಸರಿಯಾಗಿ ಸ್ಪಂದಿಸದೆ ಹೋದ್ರೆ ಏನಕ್ಕೆ ಹೇಳ್ರಿ ದೂರವಾಣಿ ಸಂಖ್ಯೆ ಅಂತ ಇರೋದು ಏನಕ್ಕೆ ಹೇಳ್ರಿ, ಏನಕ್ಕೆ ಅಂತ
ಸರಿ
Madam, ನೀವು ಸ್ಪಂದನೆ ಮಾಡದಿದ್ದರೆ ಮೇಲ್ನವರಿಗೆ ಕಂಪ್ಲೇಂಟ್ ಕೊಡೋದು.
ಮಾಡ್ರಿ. ನೀವು ಸ್ಪಂದನೆ ಮಾಡದೆ ಹೋದ್ರೆ ಮೇಲ್ನವ್ರು ಕಂಪ್ಲೇಂಟ್ ಮಾಡಕ್ಕೆ
ಹಾಂ, ಸರಿ
Yes madam, yes madam.
ಎಲ್ಲ ಹಾಕಿ ನಾನು ಬಟ್ ಎಲ್ಲ ಈ ಹರ್ಸೋಗೋ ಥರ ಎಲ್ಲ ಎಲ್ಲ ಹಾಕ್ಬೇಕು ನೀವು.
ಸರಿ.
ಇದೆಲ್ಲ ಏನು
ಇದು ಸ್ಟೂಡೆಂಟ್ಸ್
ಅವ್ರಿಗೆ
ಮಾಡ್ತಾರ ಹಂಗೇನೆ? ಹಾಂ, ಅದೇ ಊಟದ ಮೆನುನಾ
ಹಾಂ ಮೇಡಮ್, ಊಟದ
ಅಲ್ಲೇ ಐತ್ರಿ ಮೇಡಮ್. ಅಲ್ಲಿ ಆ ಕಡೆಗೆ ಊಟದ ಹಾಲಲ್ಲಿ
ಆ ಕಡೆ ಐತೆ.
ಹಾಗೂ
ಅದೇನದು?
ಸೌಲಭ್ಯಗಳ ವಿವರ ಮೇಡಮ್.
ಸೌಲಭ್ಯಗಳು ಮೇಡಮ್, ಮೂಲಭೂತ ಸೌಕರ್ಯಗಳು.
ಎಲ್ಲ ಇದಾವ?
ಹಾಂ ಮೇಡಮ್.
ಹಾಂ, ಇದು
ಕ್ರೀಡಾ ಸಾಮಗ್ರಿಗಳೇನಿದಾವೆ?
ಕ್ಯಾರಮ್ ಬೋರ್ಡ್ ಇದೆ ಮೇಡಮ್, ಚೆಸ್ ಇದೆ.
ಕ್ಯಾರಮ್ ಬೋರ್ಡು, ಚೆಸ್ ಅಷ್ಟೇನಾ?
ಹ್ಞೂ, ಇಲ್ಲಿ ಕಾಂಪೌಂಡ್ ಹೊರಗಡೆ ಆಟ ಆಡಕ್ಕೆ ಜಾಗ ಇಲ್ಲ ಮೇಡಮ್.
ಅಲ್ಲ, ಥ್ರೋಬಾಲು ಏನೆಲ್ಲ ಇರಬೇಕು?
ಕ್ರಿಕೆಟು
ಕ್ರಿಕೆಟ್ ಹೆಣ್ಮಕ್ಳಿದ್ದಾರೆ, ಏನೆಲ್ಲ ಇರಬೇಕು?
ಮೇಡಮ್, ಅವರಿಗೆ ಇಂಡೋರ್ ಗೇಮ್ಸ್ ಏನಿಲ್ಲ ಮೇಡಮ್, ಆಲ್ಮೋಸ್ಟ್ ಎಲ್ಲ.
ಅಲ್ಲಪ್ಪ, ಇದ್ರ ಪ್ರಕಾರ ಏನೆಲ್ಲ ಕೊಡ್ತಾರೆ ತಗೊಳ್ಳಿ ನೀವು.
Yes madam,
ಏನೆಲ್ಲ ತಗೋತಾರೆ ತಗೊಳ್ಳಿ. ನಾನು ಒಬ್ಳು ಹೆಣ್ಮಗ್ಳಪ್ಪ, ನಾನು ಆಟ ಆಡಕ್ಕೆ ಇಷ್ಟಪಡ್ತೀನಿ. ನೀವೇನು ಕೊಟ್ಟಿಲ್ಲ, ಬಟ್ ಇಲ್ಲಿ ಮಾತ್ರ ಕ್ರೀಡಾ ಸಾಮಗ್ರಿಗಳು ಎಲ್ಲೈತೆ? Cricket bat, ball, chess, carrom board ಇತ್ಯಾದಿ ಏನೇನಿದೆ ನನಗೆ ಗೊತ್ತಾಗಬೇಕೀಗ. ಅವನ್ನೆಲ್ಲ ತೋರಿಸಿ. ಮಕ್ಕಳ ಬೆಳವಣಿಗೆಗೆ ಇವೆಲ್ಲ ಪೂರಕ, ಅದಕ್ಕೆ ಕೊಡ್ತಾರೆ. ಹಾಸಿಗೆ ಹೊದಿಕೆ ಎರಡು ಕೊಡ್ತೀರೇನಮ್ಮ?
ಹಾಂ ಮೇಡಮ್.
ಕೊಟ್ಟಿದ್ದೀರೇನಮ್ಮ?
ಕೊಟ್ಟಿದ್ದೀವಿ ಮೇಡಮ್.
ನೆಕ್ಸ್ಟು ಮಾಸ ಪತ್ರಿಕೆಗಳು.
ಒಂದು 10
ಹಾಂ, ಎಲ್ಲ ಇದೆ. ವಸತಿ ನಿಲಯದ ಅಕಾಡೆಮಿಕ್ ಪುಸ್ತಕಗಳು ಮತ್ತು ಸ್ಪರ್ಧಾತ್ಮಕ ಪುಸ್ತಕ ಲಭ್ಯ ಇದೆಯಾ?
ಲಭ್ಯ ಇದೆ.
ಎಲ್ಲಿದೆ?
ಲೈಬ್ರರಿ ಇದೆ.
ಮತ್ತೆ ಪ್ರಥಮ ಚಿಕಿತ್ಸೆ ಔಷಧಿಗಳು, ಥರ್ಮಲ್ ಸ್ಕ್ಯಾನರ್, ಏನದು?
ಸ್ಕ್ಯಾನರ್, ಆಕ್ಸಿಮೀಟರ್.
ಆಕ್ಸಿಮೀಟರ್.
ಅಂದ್ರೆ ಪಲ್ಸ್.
ಮತ್ತೆ ಹೆಲ್ತ್ ಚೆಕಪ್ ಎಷ್ಟು ತಿಂಗಳಿಗೆ ಒಂದ್ಸಲ ಆಗಬೇಕು ಮಕ್ಕಳದು?
ಪ್ರತಿ 3 ಮಂತ್ಸ್ಗೆ ಮಾಡ್ತಾರೆ ಮೇಡಮ್ ಈಗ.
ಮಾಡಿರೋದು ಏನು ನಿಮ್ಮ ತಗೊಂಡು ಬನ್ನಿ.
ರೆಕಾರ್ಡ್.
Come come. ನಮಸ್ಕಾರ.
Good evening, ma'am.